ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮೀನು ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಫಿಶ್ ತವಾ ಫ್ರೈ, ರವೆ ಫ್ರೈನ ಮಾಡೋದು ಹೇಗೆ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಇದರಲ್ಲಿ 1-1.5 kg ಅಷ್ಟು ಫಿಶ್ ಇದೆ. ಸೊ ಇದರಲ್ಲಿ ನಾನು ಸ್ವಲ್ಪ, ಅಂದರೆ ನಾವು ಒಂದು 4 ಜನಕ್ಕೆ ಬೇಕಾಗಿರೋಷ್ಟನ್ನು ತವಾ ಫ್ರೈ ಮಾಡೋದಕ್ಕೆ ಅಂತ ಹೇಳಿ ಎತ್ತಿಟ್ಕೋತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ವಾ ಹೇಗಿದೆ ಫಿಶ್ ಅಂತ ಹೇಳ್ಬಿಟ್ಟು. ಸಾಂಬಾರು ಮಾಡಿದಾಗಲೂ ಕೂಡ ಇಷ್ಟೇ ಟೇಸ್ಟಿಯಾಗಿ ಇರಬೇಕು, ನೋಡೋದಕ್ಕೂ ಹೇಗೆ ಚೆನ್ನಾಗಿರುತ್ತೋ ತಿನ್ನೋದಕ್ಕೂ ಹಾಗೆ ಚೆನ್ನಾಗಿರಬೇಕು. ಸೊ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಇವಾಗ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ ಬನ್ನಿ. ಫಿಶನ್ನ ನಾನಿವಾಗ ಒಂದು 4 ಜನ ಇರೋದ್ರಿಂದ ಒಂದು 5, ಒಂದು ಎಕ್ಸ್ಟ್ರಾ ಇರಲಿ ಅಂತ ಹೇಳಿ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ತಟ್ಟೆ, ಬೌಲ್ ಏನಾದರೂ ಆಯಿತು ತೊಗೊಂಡು ಇದಕ್ಕೆ ಸ್ವಲ್ಪ ಒಂದು 2 ಸ್ಪೂನು ಆಗೋಷ್ಟು ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ನೀವು ನಾರ್ಮಲಾಗಿ ವೆಜಿಟೇಬಲ್ ಆಯಿಲ್ ಯಾವುದನ್ನು ಯೂಸ್ ಮಾಡ್ತೀರಾ ಅದನ್ನೇ ಹಾಕೋಬಹುದು. ಸೊ ಕೆಲವರು ಕೋಕೋನಟ್ ಆಯಿಲನ್ನು ಯೂಸ್ ಮಾಡ್ತಾರೆ, ನಾರ್ಮಲಾಗಿ ನಾನು ರಿಫೈನ್ಡ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಉಪ್ಪನ್ನು ಹಾಕಬಹುದು. ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕಿದ್ದೀನಿ. ಹಾಗೆ ನೀವು ಮೀನನ್ನು ತೊಳೆಯುವಾಗ ಕೂಡ ಅರಿಶಿನ ಹಾಕಿ ತೊಳಿಬೇಕಾಗತ್ತೆ. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತುಂಬ ರುಚಿ ಕೊಡುತ್ತೆ. ಇದು ಮನೆಯಲ್ಲೇ ನಾನೇ ಮಾಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನು ಇನ್ನೊಂದು ಚಾನಲ್ನಲ್ಲಿ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ನೋಡ್ತಾ ಇರಬಹುದು. ಮತ್ತು ಇವಾಗ ನಾನು ಇಲ್ಲಿ ಹುಳಿ ಅಂದರೆ ನಿಂಬೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಸೊ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಮೀನಿಗೆ ಆಗಲೇ ಉಪ್ಪು ಇರುತ್ತೆ, ಸ್ವಲ್ಪ ಹುಳಿ ಟೇಸ್ಟ್ ಸಾಂಬಾರಲ್ಲೂ ಇರುತ್ತೆ. ಆದರೂ ಕೂಡ ನಾವು ತವಾ ಫ್ರೈಗೂ ಕೂಡ ಜಸ್ಟ್ ಒಂದು ಲೈಟಾಗಿ ನಾಲ್ಗೆಗೆ ರುಚಿ ಹತ್ತಲಿ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ಹಾಕೋತಾ ಇದ್ದೀನಿ. ನಿಮ್ಮ ಒಂದು ಅನುಗುಣ, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ, ಅಥವಾ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಹಾಕಬಹುದು. ಇವಾಗ ನಾನು ಇಲ್ಲಿ ಖಾರಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ನಿಮಗೆ ಹೇಗೆ ಖಾರ ಇರುತ್ತೋ ಹಾಗೆ ಹಾಕಬಹುದು. ನಾನು ಇಲ್ಲಿ ಲೈಟಾಗಿ ಮೈಲ್ಡ್ ಖಾರ ಇರಲಿ ಅಂತ ಹೇಳಿ ಸ್ವಲ್ಪ ಹಾಕೋತಾ ಇದ್ದೀನಿ. ತವಾ ಫ್ರೈ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಡಿಪ್ ಮಾಡಿದ್ರೆ ಮತ್ತೆ ಆ ಎಣ್ಣೆನ ಯೂಸ್ ಮಾಡೋದಕ್ಕಾಗೋದಿಲ್ಲ. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಒಂದು ಧನಿಯಾ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ನೀವು ಬೇಕು ಅಂತ ಅಂದರೆ ಇದಕ್ಕೆ ಕಬಾಬ್ ಪೌಡರ್ನ ಕೂಡ ಯೂಸ್ ಮಾಡಬಹುದು.
ಜಾಸ್ತಿ ಏನು ಬೇಡ, ಧನಿಯಾ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಕಬಾಬ್ ಪೌಡರ್ ಅಷ್ಟು ಟೇಸ್ಟ್ ಕೊಡುತ್ತೆ, ಬಟ್ ರುಚಿ ಕಬಾಬ್ ಥರ ನೆನೆಸ್ಬಿಡುತ್ತೆ, ತವಾ ಫ್ರೈ ಥರ ಅನಿಸೋದಿಲ್ಲ. ಜೊತೆಗೆ ನೀವು ಗರಂ ಮಸಾಲ ಬೇಕು ಅಂತ ಅಂದರೆ ಹಾಕಬಹುದು. ನನಗೆ ಅದೇನಷ್ಟು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಾನು ಇದಕ್ಕೆ ಆಪ್ಷನಲ್ ಆಗಿ ಅದೆರಡನ್ನು ಬಿಟ್ಟು ನಾರ್ಮಲಾಗಿ ಇದ್ದಷ್ಟನ್ನು ಹಾಕ್ಕೊಂಡು ಇವಾಗ ಒಂದೊಂದೇ ಮೀನಿಗೆ ಈ ಏನು ನಾವು ಮಸಾಲಾನ ಹಾಕಿದ್ದೀವಿ ಅದನ್ನು ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಒಂದು 2 ಅವರು 1 ಅವರು ನೀವು ಅಡುಗೆ ಊಟ ಮಾಡೋದಕ್ಕೂ ಮುಂಚೆನೇ ಈ ರೀತಿಯಾಗಿ ಮ್ಯಾರಿನೇಟ್ ಮಾಡಿಟ್ಟು ಅಂತಂದರೆ ರುಚಿ ಚೆನ್ನಾಗಿ ಎಳ್ಕೊಂಡಿರುತ್ತೆ ಉಪ್ಪು ಖಾರ ಎಲ್ಲ ಫಿಶ್ಶು. ಸೊ ಆಮೇಲೆ ನಾವು ಫ್ರೈನ ಮಾಡ್ಕೋಬಹುದು.
ನಾನು ಕೂಡ ಹೀಗೇ ಇವಾಗ ಸಾಂಬಾರು ಮಾಡಿ ಅಡುಗೆ ಎಲ್ಲ ಮಾಡಬೇಕು, ಅದಕ್ಕೂ ಮುಂಚೆನೇ ಸ್ಟಾರ್ಟಿಂಗ್ ಪ್ರೊಸೆಸ್ ಇದನ್ನು ಮಾಡಿ ಇಡ್ತಾ ಇದ್ದೀನಿ. ಅಷ್ಟರೊಳಗಡೆ ಟೈಮು ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೀವು ಮನೆಯಲ್ಲಿ ಯಾರಾದರೂ ತವಾ ಫ್ರೈ ಮಾಡಬೇಕು ಅಂತಂದರೆ ಈ ಒಂದು ಟೇಸ್ಟಲ್ಲಿ ಮಾಡಿ ನೋಡಿ, ಸೂಪರಾಗಿರುತ್ತೆ. ನಿಜವಾಗ್ಲೂ ಕೂಡ ಅಷ್ಟು ರುಚಿಯಾಗಿರುತ್ತೆ. ಮಕ್ಕಳಿಗೆ ಮೀನ ತಿನ್ನಿಸ್ಬೇಕು, ಅದು ಬೆಳವಣಿಗೆಗೆ ಯೂಸ್ಫುಲ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ರವೆ ಎಲ್ಲ ಹಾಕಿರ್ತೀವಲ್ವ, ಸೊ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು.
ಸೊ ಇವಾಗ ನೋಡ್ತಾ ಇರ್ಬೋದು.
ಇದನ್ನೆಲ್ಲ ಅದನ್ನು ಕೂಡ ನೀಟಾಗಿ ಮ್ಯಾರಿನೇಟ್ ಆಗಲಿ ಅಂತ ಹೇಳಿ ಮಾಡಿರುವಂತಹ ಮಸಾಲೆ ಅಷ್ಟನ್ನು ಕೂಡ ಎಲ್ಲದಕ್ಕೂ ಅಪ್ಲೈ ಮಾಡಿ ಎತ್ತಿಟ್ಬಿಡ್ತೀನಿ. ನೀವು ಫ್ರೀಝರಲ್ಲಾದರೂ ಇಡ್ಬೋದು, ಹಾಗೆ ನಾರ್ಮಲಾಗಿ ರೂಮ್ ಟೆಂಪ್ರೇಚರಲ್ಲೂ ಕೂಡ ಇಡಬಹುದು. ನಾನು ಫ್ರೀಝರೆಲ್ಲ ಇಡೋದಿಲ್ಲ, ಹಾಗೆ ಹೊರ್ಗಡೆನೆ ಪ್ಲೇಟ್ ಮುಚ್ಚಿಟ್ಟಿರ್ತೀನಿ. ಅದಾದಮೇಲೆ ಅನ್ನ ಸಾಂಬಾರು ಮುದ್ದೆ ಎಲ್ಲ ಆಗುತ್ತಲ್ವ, ಅದಾದಮೇಲೆ ಇದನ್ನು ತವಾ ಫ್ರೈನ ಮಾಡಬಹುದು. ಸೊ ಹೇಗಿದೆ ವಿಡಿಯೋ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಿಮ್ಮ ಒಂದು ಪುಟ್ಟ ಸಲಹೆಗಳು ಕೂಡ ನಮಗೆ ಮುಂದೆ ವಿಡಿಯೋಗಳನ್ನ ಮಾಡೋದಕ್ಕೆ ಯೂಸ್ಫುಲ್ ಆಗುತ್ತೆ. ಸೊ ಬನ್ನಿ ಇವಾಗ ಇದನ್ನು ಎತ್ತಿಟ್ಬಿಡೋಣ. ಎತ್ತಿಟ್ಬಿಟ್ಟು ನಾವು ಇವಾಗ ಫಿಶ್ ಸಾಂಬಾರನ್ನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಹೋಗ್ತೀನಿ. ಇವಾಗ ಜಸ್ಟ್ ಹಾಗೆ ಸೈಡಿಗೆ ಎತ್ತಿಟ್ಬಿಡೋಣ. ನಾನೀಗಾಗಲೇ ಮಸಾಲಾನ ರುಬ್ಕೊಂಡಿದ್ದೀನಿ. ಸೊ ಅದರಲ್ಲಿ ಏನೇನು ಹಾಕಿದ್ದೀನಿ ಅಂತ ಹೇಳಿಬಿಡ್ತೀನಿ ಅಷ್ಟೇ. ಇವಾಗ ಸಾಂಬಾರಿಗೆ ಅಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಟೊಮ್ಯಾಟೊನ ತೊಗೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ನಿಂಬೆ ಹಣ್ಣು ಗಾತ್ರ ಏನಿರುತ್ತೆ ಅಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ, ಮತ್ತು ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಅಂದರೆ ರೆಡ್ ಚಿಲ್ಲಿ ಪೌಡರ್ ಧನಿಯಾ ಪುಡಿನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಕಾಯನ್ನು ಹಾಕ್ಕೊಂಡು ನಾನು ರುಬ್ಬಿ ಇಟ್ಕೊಂಡಿದ್ದೀನಿ. ಸೊ ಇವತ್ತು ಪವರ್ ಪ್ರಾಬ್ಲಮ್ ಇರುತ್ತೆ ಅಂತ ಹೇಳಿರೋ ಕಾರಣ ನಾನು ವೀಡಿಯೋ ಮಾಡೋದಕ್ಕೂ ಮುಂಚೆನೇ ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಹೆಚ್ಚಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಇವಾಗ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಸ್ವಲ್ಪ ಅಗಲವಾಗಿರುವಂತಹ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಫಿಶ್ ಸಾಂಬಾರನ್ನ ಜಾಸ್ತಿ ಸೌಟಲ್ಲಿ ಕಲಸೋದಕ್ಕಾಗೋದಿಲ್ಲ, ಹಾಗಾಗಿ ಅಗಲವಾಗಿರೋ ಪಾತ್ರೆನ ಸಜೆಸ್ಟ್ ಮಾಡ್ತೀನಿ. ಸೊ ಇವಾಗ ಎಣ್ಣೆನ ಚೆನ್ನಾಗಿ ಕಾಯಿಸಿ ಅದಕ್ಕೆ ನಾನು ತೆಗೆದಿಟ್ಕೊಂಡಿರುವಂತಹ ಈರುಳ್ಳಿ ಏನಿದೆ ಒಂದು ಅದನ್ನು ಆ್ಯಡ್ ಮಾಡಿದ್ದೀನಿ. ಚಿಕ್ಕದಾಗಿ ಆದ್ರೂ ಚಾಪ್ ಮಾಡ್ಕೊಳ್ಳಿ ಅಥವಾ ಉದ್ದುದ್ದ ಸ್ಲೈಸ್ ಆಗೋದ್ರೂ ಕೂಡ ನಾವು ಚಾಪ್ನ ಮಾಡ್ಕೋಬಹುದು. ನಾನು ಆ ಮೀಡಿಯಮ್ ಸೈಜಲ್ಲಿ ಚಾಪ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಬೇಕು, ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಇದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಅತಿ ಹೆಚ್ಚಾಗಿ ಏನು ಮಸಾಲೆಗಳನ್ನ ಹಾಕಿದ್ರೆ ಫಿಶ್ ಸಾಂಬಾರು ಚೆನ್ನಾಗಿ ಆಗೋದಿಲ್ಲ. ಇದನ್ನು ಇನ್ನೊಂದು ರೀತಿಯಲ್ಲೂ ಕೂಡ ಮಾಡ್ತಾರೆ, ಚಕ್ಕೆ ಮೆಣಸು ಅದನ್ನೆಲ್ಲ ಹಾಕಿ ಲೈಟಾಗಿ ಮೈಲ್ಡು ಸ್ವಲ್ಪ ಜಾಸ್ತಿ ಖಾರ ಇರೋ ಥರ ಮಾಡ್ತಾರೆ. ನಾನು ಅತಿ ಹೆಚ್ಚಾಗಿ ಖಾರಗಳನ್ನ ಹಾಕಿಲ್ಲ, ಯಾಕಂದರೆ ಮನೆಯಲ್ಲಿ ಮಗು ಇರೋ ಕಾರಣ ಅವಳು ತಿನ್ನಲಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸ್ವಲ್ಪ ಅರಿಶಿನ ಪುಡಿನ ಹಾಕಿದ್ದೀನಿ. ನೀವು ಅರಿಶಿನ ಮಸಾಲೆ ರುಬ್ಬುವಾಗ ಹಾಕಿದ್ದೀರಾ ಅಂತಂದರೆ ಇದಕ್ಕೆ ಹಾಕೋ ಅವಶ್ಯಕತೆ ಇಲ್ಲ, ನಾನು ಹಾಕಿರಲಿಲ್ಲ ಹಾಗಾಗಿ ಹಾಕಿದ್ದೀನಿ. ಇವಾಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಏನಿದೆ ಇದನ್ನು ನಾನು ಹಾಕ್ತಾಯಿದ್ದೀನಿ. ಇದಕ್ಕೆ ನೀರೇನು ಹಾಕೋದು ಬೇಡ, ಜಸ್ಟು ನಾವೇನು ಆಯಿಲ್ ಹಾಕಿದ್ದೀವಿ ಅದೆಲ್ಲ ಎಣ್ಣೆ ಬಿಡೋವರೆಗೂ ಕೂಡ ನೀಟಾಗಿ ಇದನ್ನು ಸ್ವಲ್ಪ ಸಿಮ್ಮಲ್ಲೇ ನೀಟಾಗಿ ಕುದಿಸ್ಕೊಳ್ಳಿ. ಆವಾಗ ಇದು ಹಸಿ ವಾಸನೆ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಹಸಿ ವಾಸನೆ ಹೋದ್ಮೇಲೆ ಕೂಡ ನಾವು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕಾಗತ್ತೆ. ಹಾಗಾಗಿ ಯಾವುದೇ ರೀತಿ ನೀರನ್ನು ಹಾಕದೆ ನಾನು ಹಾಗೆ ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇಷ್ಟಾಗಿದ್ರೆ ಸಾಕು. ಇದಕ್ಕೆ ನಾವು ನಮಗೆ ಎಷ್ಟು ಸಾಂಬಾರು ಅಗತ್ಯ ಇರುತ್ತೋ ಅಷ್ಟು ನೀರನ್ನು ಹಾಕೋಬೇಕಾಗುತ್ತೆ. ಒಂದು ಅರ್ಧ ಗ್ಲಾಸಷ್ಟು ಹೆಚ್ಚಿಗೆ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಸಾಂಬಾರು ಬೆಂದು ಬೆಂದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತಲ್ವ, ಹಾಗಾಗಿ ಫಿಶ್ ಸಾಂಬಾರು ತೀರಾ ಗಟ್ಟಿಯಾಗಿದ್ದರೆ ಚೆನ್ನಾಗಿರೋದಿಲ್ಲ, ತೆಳುವಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಿಮಗೆ ನೀರನ್ನು ನೋಡಿ ಗಟ್ಟಿ ಬೇಕಾ ತೆಳುವಾಗಿ ಬೇಕಾ ಹಾಕೋಬಹುದು. ಇವಾಗ ನಾನು ಮೀಡಿಯಮ್ ಆಗಿ ಹಾಕಿದ್ದೀನಿ. ಸಾಂಬಾರು ಬೆಂದಾದಮೇಲೆ ಗಟ್ಟಿ ಆದರೆ ಜಸ್ಟು ಜಾಸ್ತಿ ಮೀನು ಸಾಂಬಾರನ್ನ ಬೇಯಿಸಿ ಆದಮೇಲೆ ಕುದಿಸೋದಕ್ಕಾಗೋದಿಲ್ಲ. ಹಾಗಾಗಿ ಇದೆಲ್ಲ ಚೆನ್ನಾಗಿ ಕುದಿದ ಮೇಲೆ ನಾನು ನೀರು ಬೇಕಂತ ಹೇಳಿ ನೋಡಿ ಹಾಕೋತೀನಿ. ಈ ಒಂದು ಕನ್ಸಿಸ್ಟೆನ್ಸಿ ಏನಿದೆ ಅದು ನಮಗೆ ಸಾಕು. ನಾರ್ಮಲಾಗಿ ಚೆನ್ನಾಗಿ ಸಾಂಬಾರು ಮಾಡೋದು ಹೀಗೇನೆ ಇರುತ್ತೆ. ಯಾಕಂದರೆ ನಾರ್ಮಲಾಗಿ ನಾವು ಗಟ್ಟಿ ಸಾಂಬಾರನ್ನು ತಿನ್ನೋದಿಲ್ಲ, ಸ್ವಲ್ಪ ತೆಳುವಾಗಿ ತಿಂತೀವಿ. ಇವಾಗ ಇದನ್ನು ಒಂದು 2-3 ಕುದಿ ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಳೋಣ. ಅದಕ್ಕೂ ಮುಂಚೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನು ಈಗಲೇ ಹಾಕೋತಾ ಇದ್ದೀನಿ. ಹೇಳಿದ್ನಲ್ವ, ಮೀನು ಹಾಕಿದ ಮೇಲೆ ಸಾಂಬಾರನ್ನ ಜಾಸ್ತಿ ಕುದಿಸೋದಕ್ಕಾಗೋದಿಲ್ಲ. ಜಸ್ಟ್ ಒಂದು ಕುದಿಗೆಲ್ಲ ಆಫ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಮೀನೆಲ್ಲ ಕಲಸೋಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ಇದನ್ನು ನೀಟಾಗಿ ಒಂದು 2-3 ಕುದಿ ಬರಲಿ, ಅಲ್ಲಿವರೆಗೂ ನಾವು ಹಾಗೆ ಬಿಟ್ಬಿಡೋಣ. ನೋಡ್ತಾ ಇದ್ದೀರಲ್ವಾ, ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ ನಾವು ಇದಕ್ಕೆ ಮೀನನ್ನು ಹಾಕೊಳ್ಳೋದು. ಇದಕ್ಕೆ ಇವಾಗ ಏನು ನಾವು ಸೌಟಲ್ಲಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದ್ದೀವಿ, ಇದೇ ಒಂದು ಹದ ಅಷ್ಟೇ. ಆ ಮೀನೆಲ್ಲ ಹಾಕಿದ ಮೇಲೆ ಜಾಸ್ತಿ ಕಲಸೋದಕ್ಕಾಗೋದಿಲ್ಲ. ಹಾಗೆ ಒಂದೊಂದಾಗಿ ಮೀನನ್ನು ಎಲ್ಲ ಕಡೆನೂ ಹಾಕ್ತಾಯಿದ್ದೀನಿ. ಸಾಂಬಾರಲ್ಲಿ ಮೀನೆಲ್ಲ ಮುಳುಗಬೇಕು, ಆದರೆ ಆಗ ಚೆನ್ನಾಗಿ ಒಂದೇ ಲೆವೆಲಿಗೆ ಎಲ್ಲ ಮೀನುಗಳು ಕೂಡ ಬೆಂದೋಗ್ಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ವಾ, ಫಿಶ್ ಸಾಂಬಾರನ್ನ ನಮ್ಮ ಒಂದು ಊರಲ್ಲಿ ಈ ರೀತಿಯಾಗಿ ಮಾಡೋದು. ಕೆಲವರು ಟೊಮ್ಯಾಟೊನ ಯೂಸ್ ಮಾಡೋದಿಲ್ಲ, ಅದು ತುಂಬ ಜಾಸ್ತಿ ಸ್ವಲ್ಪ ಸ್ವೀಟ್ನೆಸ್ ಕೊಡುತ್ತೆ ಅಂತ ಹೇಳಿಬಿಟ್ಟು ಹುಳಿ ಟೊಮ್ಯಾಟೊನ ಯೂಸ್ ಮಾಡಿ ಚೆನ್ನಾಗಿ ಅನಿಸುತ್ತೆ. ಅದು ಮತ್ತು ನಾವು ನಾರ್ಮಲಾಗಿ ಮೀನು ಸಾಂಬಾರು ಅಂತಂದರೆ ಹುಣಸೆ ಹುಳಿನೇ ಬಿಡೋದು. ಈಗಾಗಲೇ ನಾನು ಮಸಾಲೆಗೆ ಜೊತೆಗೆ ರುಬ್ಬಿರೋದ್ರಿಂದ ಮತ್ತೆ ಏನು ಹುಳಿ ಎಲ್ಲ ಹಾಕೋದಿಲ್ಲ. ನೀವು ಮಸಾಲೆಗೆ ನಿಮಗೆ ಹುಣಸೆ ಹಣ್ಣನ್ನು ಹಾಕಿಲ್ಲ ಅಂತ ಅಂದರೆ ನೀವು ಈಗ ಹುಳಿ ಮಾಡಿ ಬಿಡಬಹುದು, ನೀರಲ್ಲಿ ಕಲಸಿಟ್ಟು ಹುಳಿ ಮಾಡಿ ಬಿಡಬಹುದು. ಸೊ ನಾನು ಮಸಾಲೆನಲ್ಲೇ ಆಗಲೇ ರುಬ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಮತ್ತಿನ್ನೇನು ಮಾಡೋ ಅವಶ್ಯಕತೆಯೂ ಇಲ್ಲ. ನೀವು ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋದಿದ್ರೆ ಹಾಕೊಳ್ಳಿ. ಫಿಶ್ ಸಾಂಬಾರಿಗೆ ಅದೆಲ್ಲ ಓವರ್ ಟೇಸ್ಟ್ ಅನಿಸುತ್ತೆ, ಚೆನ್ನಾಗಿ ಅನಿಸೋದಿಲ್ಲ ನಮಗೆ. ಇದು ನಾರ್ಮಲ್ಲು ಹಳ್ಳಿಯಲ್ಲಿ ಹೀಗೆ ಮಾಡ್ಕೊಂಡು ತಿನ್ನೋದು ನಾವು ಹಾಗೆ ಮಾಡಿದ್ದೀನಿ. ಜಸ್ಟ್ ಇವಾಗ ಎಲ್ಲ ಚೆನ್ನಾಗಿ ಕುದ್ದಿದೆ, ಇದು ಮುಗೀತು. ಇದನ್ನು ಕ್ಲೋಸ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ನಾನು ತವಾ ಫ್ರೈ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ಪ್ಯಾನಿಗೆ ಎಣ್ಣೆನ ಹಾಕಿದ್ದೀನಿ. ಒಂದು 2 ಸ್ಪೂನು ಎಣ್ಣೆನ ಹಾಕಿದ್ದೀನಿ. ಹಾಕ್ಬಿಟ್ಟು ಆ ಪ್ಯಾನೆಲ್ಲ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಎಲ್ಲ ಕಡೆ ಹಾಕಿದರೆ ಎಲ್ಲ ಮೀನು ಎಲ್ಲ ಹಾಕ್ತೀವಿ, ಅದೆಲ್ಲ ಎಣ್ಣೆನ ಎಳ್ಕೊಳ್ಳುತ್ತೆ ಅಂತ ಹೇಳಿ. ಇವಾಗ ನಾನು ಏನು ಮಸಾಲೆ ಹಾಕಿ ಇಟ್ಟಿದ್ವಿ ಆ ಒಂದು ಮೀನಿಗೆ ಈ ರೀತಿಯಾಗಿ ರವೆನ ಡಿಪ್ ಮಾಡಿ ಆ ತವಾ ಮೇಲೆ ಇಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಜಸ್ಟ್ ಒಂದು 5 ಮಿನಿಟ್ಸಲ್ಲೆಲ್ಲ ಆಗೋಗ್ಬಿಡುತ್ತೆ. ಹಾಗೆ ನಾವು ಯಾವಾಗ ಬೇಕಾವಾಗ ಬಿಸಿ ಮಾಡ್ಕೋಬಹುದು. ಊಟಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವು ಆವಾಗವಾಗ ಹಾಕ್ಕೊಂಡು ಕೂಡ ಬೇಯಿಸ್ಕೋಬಹುದು. ಜಸ್ಟ್ ನಾನು ಒಂದು 5 ಮಾಡಿರೋದ್ರಿಂದ ನಾವು ಒನ್ ಟೈಮಿಗೆ ಅಂತ ಹೇಳಿ ಮಾಡಿರೋದು. ಸೊ ಹಾಗಾಗಿ ನಮ್ಮದು ಒಂದೇ ಟೈಮಲ್ಲೇ ಎಲ್ಲದನ್ನು ಕೂಡ ಫ್ರೈ ಮಾಡ್ಕೊಂಡ್ಬಿಡ್ತೀವಿ. ನೋಡ್ತಾ ಇರ್ಬೋದಲ್ವಾ.
ನಿಮಗೇನಾದರೂ ಕೂಡ ಎಣ್ಣೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ಏನಾದರೂ ಅನ್ನಿಸ್ತಂತಂದರೆ ಜಸ್ಟ್ ಒಂದು ಸ್ಪೂನಲ್ಲಿ ಆ ಕಡೆ ಈ ಕಡೆ ತವಾ ಮೇಲೆ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು, ಅದು ನೀಟಾಗಿ ಬೇಯ್ತಾ ಇರುತ್ತೆ. ರವೆ ಇರೋದ್ರಿಂದ ಬೇಗ ಸೀದೋಗ್ಬಿಡುತ್ತೆ. ನೀವು ಸ್ವಲ್ಪ ಇದನ್ನು ತಿರುಗಿಸಿ ಮಗ್ಚೆ ಹಾಕೋಬೇಕಾಗಿರುತ್ತೆ. ಜಾಸ್ತಿ ಬೇಯಿಸೋ ಹಾಗಿಲ್ಲ ಅಲ್ವಾ, ಹಾಗಾಗಿ ಒಂದು 2-3 ಟೈಮು ಇದನ್ನು ಚೇಂಜ್ ಮಾಡಿ ಚೇಂಜ್ ಮಾಡಿ ಬೇಯಿಸ್ಕೋಬೋದು. ಸ್ವಲ್ಪ ಸಿಮ್ಮಲ್ಲಿ ಬೇಯಿಸಿ ಆ ನಂತರ ನಾವು ಇದನ್ನು ಹೈ ಫ್ಲೇಮಲ್ಲಿ ಬೇಯಿಸ್ಕೋಬಹುದು. ಇದನ್ನು ನಾವು ಫ್ರೈ ಮಾಡ್ತಾ ಇರುವಾಗಾದ್ರೂ ಕೂಡ ಫಿಶ್ದು ಏನು ಸ್ಮೆಲ್ ಬರ್ತಾ ಇರುತ್ತೆ, ಅದು ಒಂದು ಒಳ್ಳೆ ಫ್ಲೇವರ್ನ ಕೊಡುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರಬಹುದು, ಮತ್ತು ಖಾರ ಏನಿರ್ಬೋದು, ಅದು ಒಳ್ಳೆ ಒಂದು ಟೇಸ್ಟನ್ನು ಕೊಡುತ್ತೆ. ಸೊ ಇವಾಗ ನಾನು ಈ ರೀತಿಯಾಗಿ ಮಗ್ಚಾಕಿ ಮಗ್ಚಾಕಿ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಮನೆಯಲ್ಲಿ ಈಸಿಯಾಗಿ ಯಾರಿಗೆಲ್ಲ ತವಾ ಫ್ರೈನ ಮಾಡೋದಕ್ಕೆ ಬರೋದಿಲ್ಲ ಅವರು ಈ ರೀತಿಯಾಗಿ ಮಾಡಿ. ಕೆಲವರಿಗೆ ಫಿಶ್ದು ರೆಸಿಪೀಸು ಇಷ್ಟ ಆಗೋದಿಲ್ಲ, ಅಂಥವ್ರು ನಾನು ತೋರಿಸಿರುವಂತಹ ಸಾಂಬಾರು ಮತ್ತು ಈ ಒಂದು ಥರ ತವಾ ಫ್ರೈನ ಮಾಡಿ, ನಿಮಗೆ ಈಸಿ ಅಂತ ಕೂಡ ಅನಿಸುತ್ತೆ. ಹಾಗೆ ತುಂಬ ಸ್ಮೆಲ್ ಬರೋದಿಲ್ಲ ಮೀನು. ತೊಳೆಯುವಾಗಲೇ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ತೊಳೆದ್ರೆ ನೀಟಾಗಿ ಅದು ಸ್ಮೆಲ್ಲೆಲ್ಲ ಹೋಗಿರುತ್ತೆ. ಇವಾಗಿನ ಇದರಲ್ಲಿ ಸಿಟಿಗಳಲ್ಲಿ ಮೀನುಗಳು ಯಾವುದೂ ಸ್ಮೆಲ್ ಬರೋದಿಲ್ಲ, ಜಸ್ಟ್ ಅಂಗಡಿ ಹತ್ರ ಸ್ಮೆಲ್ ಬಂದಿರೋದೇ ಅನಿಸುತ್ತೆ. ಮನೆಯಲ್ಲಿ ಅಷ್ಟಾಗಿ ಸ್ಮೆಲ್ ಬರೋದಿಲ್ಲ. ಕೆಲವೊಂದು ಮೀನುಗಳು ಸ್ಮೆಲ್ ಬರುತ್ತೆ, ಬರಲ್ಲ ಅಂತ ಹೇಳಲ್ಲ. ಇದು ನಾವು ತಂದಿರೋ ಮೀನು ಅಷ್ಟಾಗಿ ಸ್ಮೆಲ್ ಏನು ಬರ್ತಾ ಇರಲಿಲ್ಲ. ನಾನು ಎಷ್ಟು ಎಣ್ಣೆನ ತೊಗೊಳುತ್ತೆ ನೋಡಿ, ಜಸ್ಟ್ ಅವಾಗವಾಗ ಒಂದೊಂದು ಸ್ಪೂನಲ್ಲಿ ಹಾಕಿ ಇದನ್ನು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಫೈನಲಾಗಿ ನಮ್ಮ ತವಾ ಫ್ರೈ ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವಾ, ತುಂಬಾ ಚೆನ್ನಾಗಿದೆ. ಒಳ್ಳೆ ಮೀನು ಸಾಂಬಾರು ಜೊತೆಗೆ ಒಂದು ಒಳ್ಳೆ ಊಟನ ಮಧ್ಯಾಹ್ನಕ್ಕೆ ನಾವು ತೊಗೊಂಡಿದ್ದೀವಿ. ನೀವು ಕೂಡ ಈ ಒಂದು ವಿಡಿಯೋನ ನೋಡಿ, ಹಾಗೆ ಮನೆಯಲ್ಲಿ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಮನೆಯಲ್ಲಿರೋರೆಲ್ಲರೂ ಕೂಡ ಈ ಒಂದು ರೆಸಿಪಿನ ತುಂಬಾ ಇಷ್ಟಪಡ್ತಾರೆ. ಮಕ್ಕಳಂತೂ ತುಂಬ ಚೆನ್ನಾಗಿ ಇಷ್ಟಪಟ್ಟು ಈ ಒಂದು ರೆಸಿಪಿನ ತಿಂತಾರೆ. ನನಗಂತೂ ತುಂಬಾ ಇಷ್ಟಪಟ್ಟು ಮಾಡಿರುವಂತಹ ಒಂದು ರೆಸಿಪಿ ಕಲ್ತಿರೋದು ಕೂಡ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ, ನಮಗೂ ಕೂಡ ಸಪೋರ್ಟನ್ನು ಮಾಡಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.